ನೋಡಿ, ದಾವಣಗೆರೆ ಟು ಚಿತ್ತಾಪುರ ವಾಯ್ ಬಂದ್ಬಿಟ್ಟು ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಕನಕಗಿರಿ, ತಾವರಗೆರೆ, ಮುದಗಲ್ಲು, ಲಿಂಗಸೂರು, ಸುರಪುರ, ಶಹಾಪುರ, ಜೇವರ್ಗಿ, ಕಲಬುರಗಿ, ಚಿತ್ತಾಪುರ. ಚಿತ್ತಾಪುರ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ. ಬನ್ನಿ, ಇಲ್ಲಿ ಆಟಿಂಗ್ ಇದೆ ನೋಡೋಣ ಮನೆಗೆ ಎಸ್ ಗಾಡಿಗಳನ್ನ. ಮಾರ್ನಿಂಗ್ ವ್ಲಾಗ್ ನೋಡಿ ಗುರುದು. ಕೆ ಮೂವತ್ತೆರಡು ಎಫ್ ಇಪ್ಪತ್ತು ಇಪ್ಪತ್ತ್ಮೂರು ಮೂವತ್ತೈದು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಸೇಡಂ ಕಲಬುರ್ಗಿ, ಸೇಡಂ ಡಿಪೋ ಆಪ್ರೇಟ್ ಮಾಡ್ತಿರೋ ಗಾಡಿ ಇದು. ಇದು ಬಂದ್ಬಿಟ್ಟು ಚಿತ್ತಾಪುರ್ kalaburagi city ಗಾಡಿ ನೋಡಿ, ಚಿತ್ತಾಪುರ ಡಿಪೋ. ಕೆ ಮೂವತ್ತಾರು ಎಫ್ ಹನ್ನೆರಡು ಜೀರೋ ಒಂದು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಪಕ್ಕದಲ್ಲಿರೋದು ಥರ್ಡ್ ಡಿಪೋ ನೋಡಿ ಇದು. ಕೆ ಮೂವತ್ತೆರಡು ಎಫ್ ಇಪ್ಪತ್ತಾರು ಐವತ್ತಾರು, ಬಿ ಎಸ್ ಸಿಕ್ಸ್ ಗಾಡಿ, ಫ್ರಂಟ್ ಡೋರು ನೋಡಿ. ಒಂದು ರಾಜಹಂಸ ನ್ಯೂ ಶೇಪ್ ಕೊಟ್ಟಿದ್ದಾನೆ. ಯಾದಗಿರಿ, ಯಾದಗಿರಿ ಕಲಬುರಗಿ. ಕೆ ಮೂವತ್ತ್ಮೂರು ಎಫ್ ನಾಲ್ಕುನೂರ ಜೀರೋ ಮೂರು ನೋಡಿ, ಸಖತ್ತಿದೆ ಗಾಡಿ. ಸ್ಟಿಕರಿಂಗ್, ನ್ಯೂ ಸ್ಟಿಕರಿಂಗ್ ಮಾಡಿದ್ದಾನೆ. K K R T C ಅಂತ ಕನ್ನಡದಲ್ಲಿ. ಚಿತ್ತಾಪುರ ಡಿಪೋನ ಮೊದಲು ಬಂದ್ಬಿಟ್ಟು ಸೇಡಂ ಡಿಪೋ ಇತ್ತು ಅದು ಗಾಡಿ ನೋಡಿ. ಶೇಪ್ ನೋಡಿ, ಇದು ಯಾವ ಟೈಪ್ ಇದೆ ಗಾಡಿದು. ಕೆ ಮೂವತ್ತೆರಡು ಮೂವತ್ತೆರಡು ಎಫ್ ಇಪ್ಪತ್ನಾಲ್ಕು ಜೀರೋ ಒಂದು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಇದು ಬಂದ್ಬಿಟ್ಟು ಕಲಬುರಗಿ ಫಸ್ಟ್ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು. ಕೆ ಮೂವತ್ತೆರಡು ಎಫ್ ಹದಿನೆಂಟು ಎಪ್ಪತ್ತೊಂದು. ಹಾಂ, ಬೋರ್ಡ್ ಇಲ್ಲ, ಆಟಿಂಗ್ ಆಗಿದಾವಲ್ಲ, ಬೋರ್ಡ್ ತೆಗೆದಿದ್ದಾನೆ ಒಬ್ಬರು ಒಂದು ಗಾಡೀಲಿ. ಇದು ಸೇಡಂ ಡಿಪೋ. ಕೆ ಮೂವತ್ತೆರಡು ಎಫ್ ಎರಡು ಸಾವಿರದ ಎಂಬತ್ನಾಲ್ಕು ನೋಡಿ ಗಾಡಿ ನಂಬರ್. ಇದು ಬಂದ್ಬಿಟ್ಟು Ashok Leyland B S three ಗಾಡಿ, ಕೆ ಎಮ್ ಎಸ್ ಬಾಡಿ. ಇದು ಬಂದ್ಬಿಟ್ಟು ಸೇಡಂ ಡಿಪೋನೇ, ಸೇಡಂ ಕಲಬುರ್ಗಿ. ಕೆ ಮೂವತ್ತೆರಡು ಎಫ್ ಇಪ್ಪತ್ನಾಲ್ಕು ಇಪ್ಪತ್ತು, ಸೇಡಂ ಡಿಪೋ, ಆಜಾದ್ ಬುಲೆಟ್ ಗಾಡಿ, ಬಿ ಎಸ್ ಫೋರ್ ಗಾಡಿ ನೋಡಿ ಇದು. ಇದನ್ನು ಸೇಡಂ ಡಿಪೋನೇ. ಅಂದರೆ ಇವು ಹೈದರಾಬಾದ್ ಕರ್ನಾಟಕದ ಮೊದಲು ಟೆಂಡರ್ ಕರೆದಿದ್ದು ಗಾಡಿ ನೋಡಿ. ಯಾವ ಶೇಪ್ ಇದೆ ನೋಡಿ ಗಾಡಿಗಳು ಕಾಣಿಸ್ತಿದೇವಾ. ಕೆ ಮೂವತ್ತೆರಡು ಎಫ್ ಇಪ್ಪತ್ತೊಂದು ಹದಿನಾಲ್ಕು ನೋಡಿ ಗಾಡಿ ನಂಬರ್ ಒಂದು. ಟಾಟಾ ಗಾಡಿ, ಬಾಡಿ ಇರ್ಬೋದು, ಯಾ ವರ್ಕ್ಸ್ ಇದ್ರದ್ದು ಗಾಡಿ ಇರ್ಬೋದು. ಇವೆಲ್ಲ ಆಂಧ್ರ ಬಾಡಿ ಕಟ್ತಾರಲ್ಲ, ಆ ಬಾಡಿ ಇರ್ಬೋದು. ಬಾಡಿ ಮೆನ್ಷನ್ ಮಾಡಿಲ್ಲ. ಸೇಡಂ ಡಿಪೋ ಆಪರೇಟ್ ಮಾಡ್ತಿರೋದು ನೋಡಿ. ಮಹಾರಾಷ್ಟ್ರ ಗಾಡಿಗಳು ಎರಡು ಇದಾವೆ ನೋಡಿ ಇಲ್ಲಿ.
ಎಂ ಎಚ್ ಹದಿನಾಲ್ಕು ಬಿ ಟಿ ಮೂವತ್ತೊಂದು ನ ನಲವತ್ತೈದು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ರಾಜಮ್ ಸಾಹೇಬ್ ಇದ್ದಾವೆ, ಬೋರ್ಡ್ ಇಲ್ಲ ಗುರು ಇದನ್ನು. ನೋಡಿ, ಇಲ್ಲಿ ಲಾಂಗ್ ರೈಡರ್ ಬಂದಿದೆ ಒಂದು ಗಾಡಿ. ಧಾರವಾಡ ಅಫ್ಜಲ್ಪುರ್ ಬಾಯ್ ಬಂದ್ಬಿಟ್ಟು ಹುಬ್ಬಳ್ಳಿ, ಗದಗ್, ಗಜೇಂದ್ರಗಡ, ಕುಷ್ಟಗಿ, ತಾವರಗೆರೆ, ಮುದಗಲ್, ಲಿಂಗಸೂರು, ಸುರಪುರ್, ಶಹಾಪುರ್, ಜೇವರ್ಗಿ, ಕಲಬುರ್ಗಿ, ಅಫ್ಜಲ್ಪುರ. ಅಫ್ಜಲ್ಪುರ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ಕೆ ಮೂವತ್ತ ಮೂವತ್ತೆರಡು ಎಫ್ ಇಪ್ಪತ್ತೈ ಇಪ್ಪತ್ತ್ಮೂರು ಹತ್ತೊಂಬತ್ತು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಇದು ಯಾವುದು ಗುರು route? Hyderabad Aland, Aland depot operate ಮಾಡ್ತಾರೆ ನೋಡಿ ಗಾಡಿ ಅದನ್ನು. ಅಫ್ಜಲ್ಪುರಲ್ಲಿ ನಿಂತಿದೆ ನೋಡಿ ಗಾಡಿ ಇಲ್ಲಿ. ಬನ್ನಿ, ಇದು ಯಾವ ರೂಟಲ್ಲಿ ಹೋಗುತ್ತೆ ಅಂತ ನೋಡೋಣ. ಒಂಬತ್ತನೇ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಅಫ್ಜಲ್ಪುರ, ಆಲ್ಮೇಲ್, ಇಂಡಿ, ಮಾಧವಪುರಿಗೆ ಈ ರೂಟಲ್ಲಿ ಹೋಗುತ್ತೆ ನೋಡಿ. ಶ್ರೀಶೈಲ ಮಲ್ಲಿಕಾರ್ಜುನ ಕೃಪಾ ಬೋರ್ಡಿಲ್ಲ. ಅಫ್ಜಲ್ಪುರ ಡಿಪೋ. ಎಂಟನೇ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಬೆಳಗಾವಿ, ಗುಡ್ಡಾಪುರ್, ಹುಬ್ಬಳ್ಳಿ, ಕೊಲ್ಹಾಪುರ್, ಮುಗಳಖೋಡ್, ಪಣಜಿ, ರತ್ನಗಿರಿ. ನೋಡಿ, ಇದು ಆಳಂದ ಡಿಪೋನೆ. ಕೆ ಮೂವತ್ತೆರಡು ಎಫ್ ಇಪ್ಪತ್ತಾರು ತೊಂಬತ್ಮೂರು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಏಳನೇ ಪ್ಲಾಟ್ಫಾರ್ಮ್ ಬಂದು ದೇವ್ರಗಾಣಗಾಪುರ್, ಬಸ್ನಾಳ, ರೂರಲ್ ಹೋಗೋ ಗಾಡಿ ಅನ್ಸುತ್ತೆ ಇದೆಲ್ಲ. ಆಯ್ತು ನೋಡಿ, ಇಲ್ಲೊಂದು ಎಂಟು ಸ್ಟಾರ್ಟ್ ಗಾಡಿ, ಬಿ ಎಸ್ ತ್ರೀ ಗಾಡಿ. ಸೊಲ್ಲಾಪುರ್, ಕಲಬುರಗಿ, ಬಾಯ್ ಬಂದ್ಬಿಟ್ಟು ಅಕ್ಕಲಕೋಟೆ, ಆಳಂದ. ಕೆ ಮೂವತ್ತೆರಡು ಎಫ್ ಹತ್ತೊಂಬತ್ತು ಎಂಬತ್ತೊಂದು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಮಹಾರಾಷ್ಟ್ರ ಗಾಡಿ ರೆಡಿ ಆಗಿದೆ ಅಲ್ಲಿ, ಲಾಂಗ್ ರೈಡರ್. ನೋಡಿ ಗುರು, ಕ್ಯಾರಿಯರ್ ಇಟ್ಟಿದ್ದಾನೆ ಹಳೆಯ ಗಾಡಿಗೆ. ನೋಡಿ, ಕ್ಯಾರಿಯರ್ ಇದೆ ನೋಡಿ. ಅಪರೂಪ ಕಾಣೋ ಜಾಸ್ತಿ ಕಾಣಲ್ಲ ಗಾಡಿ. ನೋಡಿ, ಇವೆಲ್ಲ ಮಹಾರಾಷ್ಟ್ರ ಗಾಡಿಗಳು. ಇಲ್ಲಿ ಬಂದ್ಬಿಟ್ಟು ಖಾನಾಪುರ ಗಾಡಿ ನಿಂತಿದೆ ನೋಡಿ.
ಹೊಸ ರೂಟ್ ಗಾಡಿ ಇದು, ಹೊಸ ರೂಟು ಖಾನಾಪುರ್ ಕಲಬುರಗಿ ಮತ್ತು ಬೆಳಗಾವಿ, ಜಮಖಂಡಿ, ಬಿಜಾಪುರ್, ಸಿಂದಗಿ ಆ ರೂಟಲ್ಲಿ ಬರ್ಬೋದು. ಮತ್ತು ಅಫ್ಜಲ್ಪುರ್ ರೂಟಲ್ಲಿ ಬರ್ಬೋದು ಇದು ಗಾಡಿ. ಕೆ ಇಪ್ಪತ್ತೆರಡು ಎಫ್ ಇಪ್ಪತ್ತ್ಮೂರು ತೊಂಬತ್ತೊಂಬತ್ತು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು ಟಾಟಾ ಗಾಡಿ, ಖಾನಾಪುರ್ ಡಿಪೋ ನೋಡಿ. ಮನುಷ್ಯರು ಮಾಡಿದ್ದಾನೆ, ಕನ್ನಡದಲ್ಲಿದೆ. ಪುಣೆ, ಮರಾವ್, ತುಳಜಾಪುರ್ ಆ ಡಿಪೋ ಗುರು ಇದು. ಹೆಂಗಿದೆ ನೋಡಿ ಗಾಡಿ. ನಮ್ಮೆಲ್ಲ ಇವು ಈ ಟೈಪ್ ಗಾಡಿಗಳು ಹಳ್ಳಿಗೆ ನೋಡಲ್ಲ ಗಾಡಿಗಳು ಇವು. ನೋಡಿ ಗಾಡಿ ಆಕಾರ ಯಾವ ಥರ ಇದಾವೆ ಎಲ್ಲೆಲ್ಲ. ನಮ್ಮದೇ ಒಂಥರ ಏನಾರು ಹೇಳ್ರಿ, ಏನಂತಾರ ನೀವು ಕಮೆಂಟ್ ಮಾಡ್ರಿ ಇಲ್ಲ. ನೋಡಿ ಇದು ಗುರುಮಿಟ್ಕಲ್ ಡಿಪೋ, ಗುರುಮಿಟ್ಕಲ್ ಕಲಬುರ್ಗಿ ಯಾದಗಿರಿ ನಾನ್ ಸ್ಟಾಪ್ ಗಾಡಿ ನೋಡಿ ಇದು. ಗುರುಮಿಟ್ಕಲ್ ಡಿಪೋ ಆಪ್ರೇಟ್ ಮಾಡ್ತಾರೆ. ಕೆ ಮೂವತ್ತ್ಮೂರು ಎಫ್ ಎರಡುನೂರ ಅರವತ್ತೇಳು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಇದು ಬಂದ್ಬಿಟ್ಟು ಚಿತ್ತಾಪುರ ಡಿಪೋ ನೋಡಿ. ಕೆ ಮೂವತ್ತೆರಡು ಎಫ್ ಎರಡು ಸಾವಿರದ ಎಪ್ಪತ್ತೆಂಟು ಗಾಡಿ ನಂಬರ್ ಬಂದ್ಬಿಟ್ಟು. ಬಿ ಎಸ್ ಫೋರ್ ತ್ರೀ ಗಾಡಿ, ಲೈಲ್ಯಾಂಡ್ ಗಾಡಿ ನೋಡಿ, K M S body. Voice ಸ್ವಲ್ಪ ಚೇಂಜ್ ಆಗಿರ್ಬೋದು, ಸ್ವಲ್ಪ ಚಳಿ ಇದೆ ಅಲ್ವಾ, ಹಂಗಾಗಿ ಸ್ವಲ್ಪ ವಾಯ್ಸ್ ಚೇಂಜ್ ಆಗಿದೆ ನೋಡಿ. ಇದಕ್ಕೂ ವೀಲ್ ಕ್ಯಾಪ್ ಎಲ್ಲ ಹಾಕಿದ್ದೇನೆ. ಗುರುಮಿಟ್ಕಲ್ ಡಿಪೋದು, ಗುರುಮಿಟ್ಕಲ್ಲು ಕಲಬುರಗಿ ಇರ್ಬೋದು ಇದ್ರೂ ಗಾಡಿ. ಸ್ಟಿಕ್ಕರಿಂಗ್ ಮಾಡಿದ್ದೇನೆ ಲೈಟಾಗಿ. ರಾಯಚೂರು, ಯಾದಗಿರಿ, ಕಲಬುರಗಿ, ಶಹಾಪುರ್ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ಕೆ ಮೂವತ್ತ್ಮೂರು ಎಫ್ ಮುನ್ನೂರ ನಲವತ್ತೆರಡು ನೋಡಿ ಗಾಡಿ ನಂಬರು. ಇಲ್ಲಿ ಬಂತು ನೋಡಿ ಹುಬ್ಬಳ್ಳಿ, ಆಳಂದ ನೋಡಿ. ಇವೆಲ್ಲ ಮೂರು ಗಾಡಿಗಳು ಮಹಾರಾಷ್ಟ್ರ ಗಾಡಿಗಳು. ಹಿಂದಿ ಅಷ್ಟು ಬರಲ್ಲ ಓದಲ್ಲಿ, ಓದೋಕ್ಕೆ ನೀವೇ ಗೆಸ್ ಮಾಡ್ಕೊಳ್ಳಿ. ಮರಾಠಿ ಲ್ಯಾಂಗ್ವೇಜ್ ಆಗುತ್ತವಲ್ಲ, ಹಂಗಾಗಿ ಸ್ವಲ್ಪ ಬರಲ್ಲ. ಅವರು ನಮ್ಮ ಭಾಷೆ ಮಾತಾಡಲ್ಲ, ಅವ್ರ ಭಾಷೆ ನಾವು ಮಾತಾಡೋಕ್ಕೆ ಹೋಗಲ್ಲ. ಆ್ಯಕ್ಚುಲಿ ಅವರು ಜನ ಹೋದರೆ, ಮಹಾರಾಷ್ಟ್ರಲ್ಲಿ ಹೋದರೆ ಅವರು ಅವರು ನಮ್ಮ ಭಾಷೆ ಮಾತಾಡೋಕ್ಕೆ ಬರಲ್ಲ ಅವ್ರಿಗೆ. ನಾವು ಅವ್ರ ಭಾಷೆ ನಾವೆಲ್ಲ ಕಡೆ ಆದರೂ ಮಾತಾಡಬೇಕು. ಏನು ಗುರು ಇದು ನಾಯ ಕಲಬುರಗಿ ಅನ್ಸುತ್ತೆ, ಯಾವ ರೂಟ್ ಗುರು ಇದು ಕಾಣಿಸ್ತಾ ಇಲ್ಲ.
ನೋಡಿ ರಾಯಬಾಗ ಕೆ ಮೂವತ್ತ್ಮೂರು ಎಫ್ ಇಡಂಗಜ್ಲಿ ಕಲಬುರಗಿ ಇರ್ಬೋದು ಗಾಡಿ ಇದು. ಕೆ ಮೂವತ್ತ್ಮೂರು ಅಲ್ಲ ಸಾರಿ ಇಪ್ಪತ್ತ್ಮೂರು ಎಫ್ ಸಾವಿರದ ಇಪ್ಪತ್ತೈದು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಅದೇನೋ ರಾಯಬಾಗ. ಇದು ಬಂದ್ಬಿಟ್ಟು ಬಿ ಎಸ್ ಫೋರ್ ಗಾಡಿ, ಇದು ಬಂದ್ಬಿಟ್ಟು ಬಿ ಎಸ್ ತ್ರೀ ಗಾಡಿ ನೋಡಿ. ಚಿಕ್ಕೋಡಿ ವಿಭಾಗ ರಾಯಬಾಗ. ಕೆ ನಲ್ವತ್ತೆರಡು ಎಫ್ ಹದಿನಾರು ಇಪ್ಪತ್ತು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಬನ್ನಿ ಇನ್ನೊಂದು ಇನ್ನೊಂದು ಇದೆ ನೋಡಿ ನಮ್ಮನೆ. ಓ ಲಾಂಗ್ ರೈಡರ್ ಅನಿಸುತ್ತೆ ಗಾಡಿದು. ಹೈದರಾಬಾದ್ ಕಲಬುರ್ಗಿ ಹಾಗೆ ಬಂತು ಜೇವರ್ಗಿ, ಜೇವರ್ಗಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ಕೆ ಮೂವತ್ತೆರಡು ಎಫ್ ಹದಿನಾರು ಜೀರೋ ಏಳು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ ದಾಂಡೇಲಿ, ಕಲಬುರ್ಗಿ ದಾಂಡೇಲಿ. ವಾಯ್ ಬಂದ್ಬಿಟ್ಟು ಅಫ್ಜಲ್ಪುರ, ಸಿಂದಗಿ, ಬಿಜಾಪುರ್, ಜಮಖಂಡಿ, ರಾಮದುರ್ಗ, ಸವದತ್ತಿ, ಧಾರವಾಡ, ಹಳಿಯಾಳ, ದಾಂಡೇಲಿ. ದಾಂಡೇಲಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ ನೋಡಿ. ಕೆ ಇಪ್ಪತ್ತೈದು ಎಫ್ ಮೂರು ಸಾವಿರದ ನಲ್ವತ್ತೊಂಬತ್ತ ಏನು ಗುರು ಇದು ಕಾಣಿಸ್ತಿಲ್ಲ. ಹಾಂ, ನಲ್ ನಾಲ್ಕುನೂರ ಮೂವತ್ತೆಂಟು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ ಇಷ್ಟು ಗಾಡಿಗಳಿದಾವೆ ನೋಡಿ. ನಿಪ್ಪಾಣಿ ಇಚಲಕರಂಜಿ, ಕಲಬುರಗಿ ಇಚಲಕರಂಜಿ ನಿಪ್ಪಾಣಿ ಬೋರ್ಡ್ ಇದೆ, ಹಾಕಿದೆ ಹಾಕಿದೆ. ನಿಪ್ಪಾಣಿ ಡಿಪೋ ನೋಡಿದೆ. ಕೆ ಇಪ್ಪತ್ತ್ಮೂರು ಎಫ್ ಹನ್ನೊಂದು ತೊಂಬತ್ತೇಳು. ಇದು ಬಂದ್ಬಿಟ್ಟು ಬೈಲಹೊಂಗಲ ಕಲಬುರಗಿ. ಇವಾಗ ಬಂದ್ಬಿಟ್ಟು ಬೆಳಗಾವಿ, ಯರಗುಂಟಿ, ಜ ಜಮಖಂಡಿ, ಬಿಜಾಪುರ, ಸಿಂದಗಿ, ಅಫ್ಜಲ್ಪುರ, ಕಲಬುರಗಿ. ನೋಡಿ ವಿದ್ಯಾಕಾಶ್ ಎಕ್ಸ್ಪ್ರೆಸ್ ಅಂತ ಇದೆ, ಸ್ಟಿಕ್ಕರಿಂಗ್ ಮಾಡಿದ್ದಾರೆ ಗಾಡಿ. ಧಾರವಾಡ ಡಿಪೋ ಆಪ್ರೇಟ್ ಮಾಡ್ತಿರೋದು. ಕಲಬುರಗಿ, ಬಿಜಾಪುರ, ಧಾರವಾಡ, ಬಂದ್ಬಿಟ್ಟು ಅಫ್ಜಲ್ಪುರ, ಸಿಂದಗಿ, ಜಮಖಂಡಿ, ರಾಮದುರ್ಗ, ಸವದತ್ತಿ, ಧಾರವಾಡ. ಮುಂದ್ಗಡೆ ತೋರಿಸ್ತೀನಿ.